Welcome friends, Govinda Saviruchi G V R all round channel subscribe ಮಾಡಿಕೊಡ್ರಿ. ಇವತ್ತಿನ special recipe rice flour masala ಮುದ್ದೆಯನ್ನು ಯಾವ ರೀತಿ ಮಾಡೋದು, Akki Hittin Masala Mudde ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡೆ, ಅದರಲ್ಲಿ ಒಂದಿಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ, ಜೀರಿಗೆ ಸ್ವಲ್ಪ ಚೆಂ ಕೆಂಪಾದ ನಂತರ chilli flakes, chilli flakes fry ಆದ ನಂತರ ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗ್ರೆ ಹುರ್ಕೊಂಡ ನಂತರ ಕರಿಬೇವು, ಕರಿಬೇವು ಈರುಳ್ಳಿ ಚೆನ್ನಾಗಿ ಕೆಂಪಾದ ನಂತರ ಟೊಮೆಟೊ, ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆದ ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮೆತ್ತಗೆ ಸ್ವಲ್ಪ ನಾವು ಇದನ್ನು ಹಸಿ ವಾಸನೆ ಹೋಗೋವರೆಗೆ ಹುರ್ಕೋಬೇಕು. ನಂತರ ಇದರಲ್ಲಿ ಮಸಾಲೆ ಖಾರ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಮಸಾಲೆಯನ್ನು ಹಾಕಿ ಮಾಡಿರುವಂತಹ ಇದು ಖಾರ. ನಿಮ್ಮ ಹತ್ರ ಇತ್ತು ಅಂದರೆ ಇದನ್ನು ಹಾಕ್ಕೊಳ್ರಿ, ಇಲ್ಲಾಂದರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮಾಡ್ಕೋಬಹುದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋದ ನಂತರ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನು ಹುರಿಲಿಕ್ಕೆ ಒಂದು ಪ್ಯಾನ್ನಲ್ಲಿ ಹಾಕ್ಕೊಂಡೆ. ಈಗ ನಾವು ಎಷ್ಟು ಅಕ್ಕಿ ಹಿಟ್ಟು ತೊಗೊಂಡಿವಿ ಅದರ ಒಂದೂವರೆ ನೀರನ್ನು ನಾವು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಅದು ಆ ಕಡೆ ಕುದೀತಾ ಇರಲಿ, ಈ ಕಡೆ ನಾವು ಅಕ್ಕಿ ಹಿಟ್ಟನ್ನು ತೊಗೊಂಡಿವಲ್ರಿ, ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನಂಗೆ ಇದನ್ನು ಹುರ್ಕೊಳ್ಳೋಣ್ರಿ. ಘಮ್ಮ ವಾಸನೆ ಬರುವಂಗೆ ಹುರ್ಕೊಂಡ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಅಷ್ಟರಲ್ಲಿ ನಮ್ಮ ಇದು ನೀರೆಲ್ಲ ಮಸಾಲೆ ನೀರೆಲ್ಲ ಕುದೀತಾ ಇದೆ ರೀ. ಇದರಲ್ಲಿ ಬಿಸಿ ಬಿಸಿ ಇರುವಂಥ ಹುರಿದಿರುವ ಅಕ್ಕಿ ಹಿಟ್ಟನ್ನು ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ, ಬೇಗನೆ ಆಗುತ್ತೆ. ಯಾಕಂದ್ರೆ ನಾವು ಚೆನ್ನಾಗಿ ಹಿಟ್ಟನ್ನು ಹುರಿದಿರ್ತೀವಲ್ಲ, ಹಾಗಾಗಿ ಜಲ್ದಿನೇ ಇದೇನಾಗುತ್ತಂದರೆ ನಮ್ಮ ಮಸಾಲೆ ನೀರಿನಲ್ಲಿ ಚಲೋತ್ನೆ ಮಿಕ್ಸ್ ಆಗುತ್ತೆ ರೀ. ಚಲೋತ್ನ್ಯಾಗ ಮಿಕ್ಸ್ ಮಾಡಿದ ನಂತರ ಒಂದು ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಚೆನ್ನಾಗಿ ಮುಚ್ಚಿ ಎರಡು ನಿಮಿಷ ಆದ ನಂತರ ಮುಚ್ಚಳಿಕೆಯನ್ನು ತೆಗೆದ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ನೋಡಿರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಮಸಾಲೆ ಮುದ್ದೆ ರೆಡಿ ಆಯಿತು. ಈಗ ಇದಕ್ಕೆ ಒಂದು ತಟ್ಟೆ ಒಳಗೆ ಎಣ್ಣೆ ಹಾಕ್ಕೊಂಡು ಚಲೋತ್ನ್ಯಾಗ ಇದನ್ನು ಉಂಡೆ ಕಟ್ಕೊಳ್ರಿ. ಬಿಸಿ ಬಿಸಿ ಇರ್ತೈತ್ರಿ, ಸ್ವಲ್ಪ ಕೈಗೆ ಎಣ್ಣೆ ತುಪ್ಪ ಹಚ್ಕೊಂಡು ಉಂಡೆ ಕಟ್ಕೊಳ್ರಿ. ನಿಮ್ಮ ಇಷ್ಟ, ಎಣ್ಣೆ ಹಾಕೋಬೋದು, ತುಪ್ಪ ಹಾಕೋಬೋದು. ಈಗ ನೋಡ್ರಿ ಉಂಡೆ ಕಟ್ಟೆ ಆಯ್ತು ನಮ್ಮದು. ಹಿಂಗೆ ಎಲ್ಲನೂ ನಾವು ಕಟ್ಕೊಂಡು ಬರೋಣ್ರಿ. ಈಗ ಇದು ತುಪ್ಪ ಹಾಕೊಳಕ್ಕೆ ಮಾಡ್ಕೊಂಡು ನೋಡ್ರಿ, ಇದ್ರೊಳಗೆ ತುಪ್ಪ ಹಾಕೊಂಡು ನಾವು ಆದಿ ತಿಂತಾ ಇದ್ರ ಆಹಾ ಸ್ವರ್ಗ ಸುಖ ಬಂಧುಗಳೇ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಈಗ ಬ್ಯಾಸ್ಗೆ ಒಳಗೆ ನೋಡ್ರಿ ಅಡುಗೆ ಮಾಡ್ಕೊಳಕ್ಕೆ ಬೇಸರಾಗಿತ್ತು, ನಿಮ್ಗೆ ಆರೋಗ್ಯ ಚೆನ್ನಾಗಿಲ್ಲ, ಬಾಯಿ ಕೆಟ್ಟೈತಿ ಅಂತಂದ್ರೆ ತುಂಬ ಅಂದ್ರೆ ತುಂಬ ಈಸಿಯಾಗಿ ಮಾಡುವಂಥ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಈ ರೆಸಿಪಿ ಟ್ರೈ ಮಾಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.